ಹಲೋ, ಹಾ ಹೌದೌದು. ನಮ್ಮ ಹುಡುಗನ್ ಕಳ್ಸ್ತೇನ್ರಿ. ಹಾ ಹಾ, ಕಳಿಸ್ತಾನೆ ಕಳಿಸ್ತಾನೆ. ಲೇ ಹನುಮ್ಯಾ, ಹನುಮ್ಯಾ, ಬಾಲೆ ಇಲ್ಲಿ. ಬಾರೋ ಕಿಸಬಾಯ ಬಾ.
ಬಂದೆ.
ಲೇ ಹನುಮಂತ, ಅಲ್ಲಿ ಅಂಗಡಿಗೆ ಹೋಗಿ 8 ಡಬ್ಬಿ ಕವಾ ಕವಾ ಹೇಳ್ತಿ, ಹೋಗಿ ಬರೋಗ.
ಹ್ಞೂ. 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 ಹಾ. ಆಯ್ತ್ರಿ ಆಯ್ತ್ರಿ. ಹಾ.
ಹೋಗಿನಿ.
ಆಯ್ತ್ರಿ ಆಯ್ತು.
ಏನಾರ ಮುಟ್ಟೈತ್ಲೆ ಹುಡುಗ, ಬರೋಣ ಹೋಗಿನಿ.
ಹ್ಞೂ ರೀ, ಹ್ಞೂ.
ಏನ್ ಮಾಡ್ಲಿ, ನಮ್ಮ ಅವ್ವಾಗರ ಆರಾಮಿಲ್ಲ ಅಂತ ದವಾಖಾನಿಗೆ ಹಾಕ್ಯಾರ. 10,000 ರೂಪಾಯಿ ಬೇಕೀಗ. ನಮ್ ದೋಸ್ತನ್ ಕೇಳಿದ್ರ 4,000 ರೂಪಾಯಿ ಐತೆ ಅಂತಾನ. ಇನ್ನೊಂದ್ 6,000 ನಮ್ ಸಾವ್ಕಾರನ ಕೇಳಿದ್ರ ಚಲೋ ಆಕತ್ತಡಿ. ಹಂಗಾರ ನಮ್ ಸಾವ್ಕಾರ ಕಡೆ ಹೋಗೇ ಬಿಡ್ತೇನೆ ಇವತ್ತು.
ನಮ್ಮಣ್ಣ ನೋಡಿದ್ರ ಮದ್ವಿ ಮಾಡಾಕ್ ಓಡಾಡ್ತಾನ. ಅಂತ್ಯಕ್ ನೋಡಿದ್ರ 10 ರೂಪಾಯಿ ಇಲ್ಲ. ಇಷ್ಟ ಮಾಡ್ತಾರ. ನನಗ್ ನೋಡಿದ್ರ ಈಗ ಮದ್ವಿ ಬೇಕಾಗಿಲ್ಲ ಏನಿಲ್ಲ, ಅರ್ಜೆಂಟ್ ಮಾಡಿ ಮಾಡಾತಾರ. ಏನ್ ಅರ್ಜೆಂಟ್ ಐತೋ ಏನೋ.
ಯವ್ವ ತಂಗಿ, ಕುಂತಿ ಆರಾಮ?
ಹಾ ಅಣ್ಣ, ಬಾ ಕುಂದ್ರ.
ಅಟ ಶೆಟ್ಟಿ ಕಡೆ ಹೋಗಿ ರೊಕ್ಕ ಬರೋದಿತ್ತ.
ಎದಕ್ಕಣ್ಣ?
ಅದಾವ ಮತ್ ನಿನ್ ಮದ್ವಿದ್ ಒಂದ್ ಸ್ವಲ್ಪ ನೇಮಿಸ್ಬಿಟ್ಟೈತಿ ಈಗ. ಮತ್ ಈಗ ನನ್ ಕಡೆನೂ ಒಂದ್ ರೂಪಾನು ಇಲ್ಲ. ಹೋಗಿ ಒಂದ್ ಸ್ವಲ್ಪ ಅವಾಗ ಮೊದ್ಲೇಕುನು ಅವನ ಕೊಟ್ಟ ಸಹಾಯ ಮಾಡ್ಯಾನ. ಈಗ ಒಂದ್ ಸ್ವಲ್ಪ ಹೋಗಿ ಸೋಂಬಂದಿವಿ ಅಂದ್ರ ನಿಂದೊಂದ ಬಗೆಹರಿಬಿಡ್ತದ ನಮ್ ಕೈಯಾಗ.
ಬಿಡ್ಪ, ರೊಕ್ಕ ಇಲ್ಲ ಏನಿಲ್ಲ, ಇನ್ನು ವಯಸ್ಸರ ಸಣ್ಣದೈತ್, ನನ್ ಮದ್ವಿ ಮಾಡಾಕ್ ನಿಂತ್ಬಿಟ್ಟಿರ್ ನೀವ್ ನೋಡಿದ್ರ.
ಹಂಗಲ್ ಬಿಡವ ತಂಗಿ ಅಂದ್ ಬಳಿಕ ಈಗ ಹೆಣ್ಮಕ್ಳು ಹೆಂಗ ಆಗೋ ವಯಸ್ಸಿನಾಗ ಆಗಿ ಬಿಡ್ಬೇಕ. ಮುಂದ ಈಗ 30 ವಯಸ್ಸಿಗೆ ಮದ್ವಿ ಮಾಡಕ್ ಬರ್ತತನ.
ಈಗ ಎಲ್ ರೊಕ್ಕ ಅದಾವಣ್ಣ, ಬರೀ ಸಾಲ ಮಾಡ್ಕೊಂತ ಕುಂದಿರ್ತಾರ.
ಎಲ್ಲಾ ಜವಾಬ್ದಾರಿ ನಾ ತಗೋತೇನೆ, ಎದಕ್ ತಲಿ ಕೆಡ್ಸ್ಕೋತೀನಿ ನಾ? ಅಡ್ಡ ಶೆಟ್ಟಿ ಮನಿಗ್ ಹೋಗ್ಬರ್ತಂತ ನಾನ್. ಇಲ್ಲೇ ಮನಿ ಕಡೆ ಒಂದ್ ಸ್ವಲ್ಪ ಹುಷಾರ್ ನೋಡ್.
ಏನ್ ಮಾಡ್ತಾರೋ ಏನ್ ವಿಚಾರೋ ಏನೋ ಗೊತ್ತಾಗತಿಲ್ಲ. ಇವ್ರು ನೋಡಿದ್ರ ಬರೀ ಇಷ್ಟ ಮಾಡ್ಕೊಂತ ಕುಂದಿರ್ತಾರ.
ಶೆಟ್ಟಿದ ಹಳೆ ಬಾಕಿ ಒಂದ್ ಕೊಡ್ದೈತ್ ನಾನ. ಈಗ ಹೋಗಿ ಕೇಳಿ ಕೊಡ್ತಾನೋ ಏನ್ ಮಾಡ್ತಾನೋ ಅವ. ಈಗ ಅವನ್ ಬಿಟ್ರೆ ನನಗ್ ಗತಿನ ಯಾರಿಲ್ಲ. ಹೋಗಿ ಕೇಳೇ ಬಿಡೋಣ, ಅವನ್ ಬಿಟ್ರೆ ಮತ್ ನಮ್ಗೆ ಏನೈತಿ.
ಸಾವ್ಕಾರ ನಮಸ್ಕಾರ ರೀ.
ಬಾ ಲೇ ಬಾ, ಮುತ್ಯ ಬಣ್ಣ ಬಾಲೆ. ಲೇ ಹನಿಮ್ಯಾ,
ಸಾವ್ಕಾರ.
ಕೊಂಡ್ರಲೆ ಕೊಂಡ್ರಲೆ ಮುತ್ತು.
ಹಾ.
ಏ ಬಾಪ ಬಾ, ರಾಜುನು ಬಣ್ಣಲೆ
ಹೌದ್ರಿ.
ಅವ್ರಿಗೆ ಒಂದ್ ಸ್ನೇಹಿತ ಅವ್ರು.
ಸಾವ್ಕಾರ, ನಮ್ಮ ಅವ್ವಾಗ ಆರಾಮಿಲ್ರಿ.
ಹ್ಮ್
ಒಂದ್ ಸ್ವಲ್ಪ ದವಾಖಾನಿಗೆ ಹಾಕಿದ್ವಿ, ಅಡ್ಮಿಟ್ ಮಾಡೇವ್ರಿ, ಕೋಮಾದಾಗ ಅದಾರ್ರಿ.
ಹ್ಮ್ ಸರಿ ಸರಿ.
ಹಲೋ, ನಿಮ್ಮವ್ವ ಕೋಮಾದಾಗದ?
ಸಾವ್ಕಾರ, ನಮ್ಮವ್ವ ರೀ ಕೋಮದಾಗ ಇದ್ದಿದ್ದ.
ಏ ನೀನನ? ಹಾ ಹಾ ಆಯ್ತು, ಊರಿಗೆ. ಆತ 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 ಸರಿ, ಇಷ್ಟ ಲೈನ್ ಮ್ಯಾಗ ಮಾತಾಡ್ತಾನಂತ. ನಿಂದೇನ್ಪ?
ಅದೇ ಶೆಟ್ರ, ಮೊನ್ನೆ ನಿನ್ ಫೋನ್ ಹಚ್ಚಿದ್ನಲ್ಲ, ನಮ್ ತಂಗಿದ ಮದ್ವಿ ನಿಮಿಷ ಐತಿ, ಅದಕ್ ಒಂದ್ ಸ್ವಲ್ಪ ಅಮೌಂಟ್ ಕಡಿಮೆ ಆಗ್ಯಾವ ನಮಗ, ಅದಕ್ ನಿಮ್ಗೆ ಹೇಳಿದ್ನಿ ಬಾ ಅಂತಂದ್ರಲ್ಲ ಮನಿಗೆ, ಅದಕ್ ಬಂದ್ ನೋಡ್ರಿ ನಾನು.
ಹಾ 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 ಹೌದನಾ? ಸರಿ.
ಸಾವ್ಕಾರ.
ಹಲೋ, ನಿಮ್ಮ ತಂಗಿಗೆ ಅಮೌಂಟ್ ಕಡಿಮೆ ಆಗೈತೆ? ಅಲ್ಲನ? ಹಾ, ಊರಿಂದ. ಹಾ, ಬರುವಂತೆ ಆತ ಲೈನ್ ಮ್ಯಾಗ. ನಿಮ್ಮ ತಂಗಿದ ಲಗ್ನನ್ಪ?
ನಮ್ ತಂಗಿದಲ್ರಿ ಸಾವ್ಕಾರ, ಅದ ಅವ್ರ ತಂಗಿ.
ಹಾ
ನಮ್ಮವ್ವ ದವಾಖಾನ್ಯಾಗ ಅದ, ಆರಾಮಿಲ್ಲ, ನನಗ ರೊಕ್ಕ ಬೇಕ.
ಹೌದನ? ನಿಮ್ಮವ್ವ ಆರಾಮಿಲ್ಲನ? ಹಾ ಹಾ, ಹೌದಾ? ಎದ್ರದ?
ಅದ ಇದು ಕಳ್ಸಿದ್ರಲ್ರಿ ಡಬ್ಬಿ ತರಕ.
ಹಾ ಹಾ, ಹಲೋ, ಹಾ, ಡಬ್ಬೆ 8 ಡಬ್ಬೆ. ಹಾ, 8 ಡಬ್ಬಿ ನೋಡು. ತೊಂಬಪ್ಪ. ಏನ್ಪ ನಿಮ್ಮ 8 ಡಬ್ಬೆ
ಓ, ಈಗ ನಮ್ ತಂಗಿದ ಮದ್ವಿ ನಿಮಿಷ ಐತ್ರಿ, ಅದನ್ನ ಅಮೌಂಟ್ ಹೇಳಿದ್ವಿ ನಿಮಗ ಕೊಡ್ದ ಅಂತ ಮನಿಗ್ ಬಾ ಅಂತಂದಿ, ಅದಕ್ ಬಂದೆ ನಾವ್ ಇಲ್ಲಿ.
ರೊಕ್ಕದ್ದನ ಕೊಡೋಣಂತ.
ಹಾ.
ಎಲ್ಲಿ ಅಕ್ಕಾವು? ಅಲ್ಲ, ಹಾ ಹಾ, ಬಂದ್ ಬನ್ನಿ, ಬಂದ್ ಬರು. ಆಯ್ತಾಯ್ತು. ನಿಮ್ಮವಾಗ ಲಗ್ನ ಮಾಡತ್ತೀನ?
ಅವ್ವ, ನಮ್ಮವ್ವ ಲಗ್ನ ಅಲ್ರಿ, ನಮ್ಮವ್ವಾಗ ಆರಾಮಿಲ್ಲ, ದವಾಖಾನ್ಯಾಗ ಅದಾಳ ನಮ್ಮವ್ವ. ಲಗ್ನ ಆಗೋದು ಅವ್ರ ತಂಗಿದೆ,
ಹೌದನ?
ಅಲ್ರಿ ಶೆಟ್ರೆ, ಅವ್ರ ಒಂದ್ ಲಗ್ನ ಆಗಿರ್ಕಲ್ಲ, ಅವ್ನ್ ಹುಟ್ಟಿದ್ದೆ ಹೊಳ್ಳಿ ಮತ್ತ ಲಗ್ನ ಮಾಡ್ತೀರ ನೀವು?
ನನಗ್ ರೊಕ್ಕ ಬೇಕಾಗೈತಿ. ಅದ್ಯಾಕ್ ಬಿಡಿಸಿ ಐತಿ ನೀ ಬೈ, ಅವ್ನ್ ಗೊತ್ತಾಕತಿ.
ಅಂದ್ರ ನಿಮ್ಮ ಅವ್ವಂದ ಲಗ್ನನ?
ಹಂಗಲ್ರಿ ಶೆಟ್ರ, ನಮ್ ತಂಗಿದ ಲಗ್ನ ನಿಮಿಷ ಐತಿ, ಅದ್ರ ಸಂಬಂಧ ಬಂದೆ ನಾನು. ಅದನ್ನ ಹೇಳಾಕ್ ಕುಂತ ನಿಮ್ಗೆ ಆಗಲಿಂದ.
ಹೌದಾ? ಸರಿ, ಇವ್ ಲೈನ್ ಮ್ಯಾಗ ಅದಾನ. ಹಲ, ಹಾ, ಅವ 8 ಡಬ್ಬಿ ಕವ ಐತಲ್ಲ, ಹಾ, ಅವ್ನ್ ಕಳ್ಸ. ಆಯ್ತು, ಇಡ್ತಾನೆ.
ಮತ್ತೇನ್?
ನಿಮ್ ತಂಗಿ ಲಗ್ನ ಐತನ?
ನಮ್ ತಂಗಿ ಲಗ್ನ ಅಲ್ರಿ, ನಮ್ಮ ಅವ್ವಾಗ ಆರಾಮಿಲ್ಲ. ನಿಮ್ ಕಡೆ ರೊಕ್ಕ ಇಸ್ಕೊಳಕ್ ಬರಕ್ ಅಲ್ಲಿ ದುಡ್ಡು ಕಟ್ಲಿಲ್ಲ ಅಂದ್ರೆ ನಮ್ಮ ಅವ್ವ ಸತ್ತ ಹೊಕ್ಕಳ.
ಹೌದಾ? ನಿಮ್ಮ ಅವ್ವ ಸಾಯ್ತಾಳ?
ಅವ್ರ ತಂಗಿ ಲಗ್ನ, ನಮ್ಮ ಅವ್ವ ದವಾಖಾನ್ಯಾಗ ಅದಾಳ.
ಹೌದ್ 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 ಹೌದ್. ನಿಮ್ಮ ಅವ್ವ ಸಾಯ್ತಾಳನ?
ಕೊಟ್ಲ ನಿನ್ನ ನಮ್ ತಂಗಿ ಮದ್ವೆ ಅಂತ ಹೇಳಾಕ್ ಕುಂತೇನಿ, ನಿನ್ ರೊಕ್ಕನೂ ಬೇಡ, ನೀನ್ ಏನ್ ನೀನು ಬೇಡ, ಓಕೆ ನಾ ಮನೆಗೆ.
ಲೇ ಅನಿಮ್ಯಾ, ನಮ್ ರೊಕ್ಕ ಕೊಡದ್ ಇಟ್ಕೊಂಡ ನಮ್ಗ ಆಫೀಸ್ ಮಾತಾಡ್ತಾನ, ಕರ್ಕೊಂಬರೋ ಅವನು.
ನೀವ್ ಎಲ್ಲಿ ಬಡ ಸುಳಕಂಡ್ ಕುಡಿನ್ಲಿ ಇಪ್ಪ ಇವ. ಅಲ್ಲ, ನಮ್ ತಂಗಿ ಮದ್ವಿ ಮಾಡಕಂತೇಳಿ ನಾ ಇಸ್ವಾಕ್ ಬಂದಾನೆ, ಅವ್ರ ಅವನ್ ಲಗ್ನ ಮಾಡಕ್ ಹೋಗ್ಯಾರ. ಅವ್ರ ಪಾಪ ಹಾಸ್ಪಿಟ್ಲಾಗ ಅದಾಳ, ಅದನ್ನ ಹೇಳಾಕ್ ಕುಂತಂದ್ರ ನಮ್ ತಂಗಿ ಹಾಸ್ಪಿಟ್ಲಾಗ ಅದಾಳ ಅಂತ. ಹೋಗೋ ಇವ ಎಲ್ಲಿ ಕುಡಿಯನ್ ಲಿಪ್ಪ ಇವ.
ನಿನ್ ರೊಕ್ಕ ಕೇಳಿದ್ರೆ ನಮ್ಮ ಸತ್ತು ಹೋದ್ಲ ದವಾಖಾನೆ ಕೋಮದಾಗಿದ್ದಕ್ಕೆ. ನೀನ್ ರೊಕ್ಕನ ಬೇಡ, ನಿನ್ ಕೆಲ್ಸನ ಬೇಡ, ಹೋಗತ್ತಾಗ. ಅವನು ಎಂತ ಶೆಟ್ಟಿ, ಬೇರೆ ಯಾರ್ದಾರ ಕಡೆ ರೊಕ್ಕ ಇಸ್ಕೊಂಡಿದ್ದಂದ್ರ ನಮ್ಮ ಅವ್ವ ಉಳಿತಿದ್ಲು. ಈ ಮಗನ ಕಡೆ ರೊಕ್ಕ ಕೇಳಾಕ್ ಬಂದ್ರ ಈ ನಾಟಕ ಮಾಡಿ ಕೆಲ್ಸ ನಮ್ಮ ಅವ್ವ ಸತ್ತು ಹೋದ್ಲ. ಇದ್ದ ಕೆಲ್ಸನೂ ಬೇಡ, ನಿನ್ ರೊಕ್ಕನೂ ಬೇಡ ಮಗಂದ.
ಇವ್ರು ಇರ್ದಾವ ಇವ್ ಏನ್ ಇವ ಎರಡು ಹಿಂಗ್ಯಾಕ್ ಮಾಡೋದು ಇವ? ಹೋಗಲ್ ಬಿಡ, ಏನಾಗ್ಬೇಕಾಗೈತಿ? ನಮ್ಮ ರೊಕ್ಕ ಹೋಗು ಹೋಗ. ಯಾರ್ ಹಿರ್ದಾವ?
ಇವ ತಂಗಿ, ತಂಗಿ, ಈಕಿ ಎಲ್ಲಿ ಹೋದ್ಲು ಯಪ್ಪ? ಆ ಶೆಟ್ಟಿದೊಂದ್ ಟೆನ್ಷನ್, ಈಕಿ ಒಬ್ಬ ಟೆನ್ಷನ್. ಈಕಿ ಹೋಗಿ ಬಿಡ್ತಾಳಪ್ಪ ಹೊಲಕ್ ಹೊಲಕ್ ಕಡೆ ಖಾಲಿ ಇದ್ಲ ಅಂದ್ರ. ಇವ ತಂಗಿ, ಇಲ್ಲೇದೀನಿ?
ಹಾ ಅಣ್ಣ.
ಇಲ್ಲೇನ್ ಮಾಡತ್ತಿದ್ದಿ?
ಹೂ ಆಗ್ಯಾವಿಲ್ಲ ಗಿಡದಾಗ ನೋಡಾತಿದ್ನೆ ಬಾ.
ಹೌದನ?
ಹೋಗಿದ್ ಕೆಲ್ಸ ಏನಾತ?
ಏ ಅವ ಶೆಟ್ಟಿ ಉಪಯೋಗ ಇಲ್ಲ ಬಿಡೋಣ.
ಯಾಕ, ಏನಂದವ?
ಏ ನಾನೊಂದ್ ಅನ್ನೋದು ಅವಂದ್ ಅನ್ನೋದು. ಅವ ಇನ್ನೊಬ್ಬ ಮುತ್ತು ಅಂತ ಬಂದಾನಪ್ಪ.
ಹಾ.
ಅವ ಪಾಪ ಅವ್ರವ್ವ ಹಾಸ್ಪಿಟ್ಲ್ ಅದಾಳ, ಸ್ವಲ್ಪ ಕೋಮಾದಾಗ ಅದಾಳ, ಒಂದ್ ಸ್ವಲ್ಪ ರೊಕ್ಕ ಕೊಡಂತ ಅವ ಬಂದಾನ.
ಹ್ಮ್ ಹ್ಮ್ ಹಾ ಹಾ
ನಿಂದ್ ಹೋಗಿ ಅವಂಗ್ ಜಾಯಿಂಟ್ ಮಾಡವ, ಅವಂದ್ ಹೋಗಿ ನನಗ್ ಜಾಯಿಂಟ್ ಮಾಡವ. ನಿಮ್ ತಂಗಿ ಸಾತ್ಲ ನಾನಂತ ಕೇಳ್ತಾನ.
ಹ್ಮ್ ಹೌದು.
ನಂಗ್ ಸಿಟ್ಟು ಬಂದ ನಾ ಯಾವ್ದು ಬಂದೆ. ಅವನ್ ಪಾಪ ಹೋಗಿ ನಿಮ್ ಒಂದ್ ಮದ್ವಿ ಮಾಡ್ಲಿ ನಂದಂತ ಕೇಳತಾನ.
ಓ, ಕಿವುಡದ ಅವ?
ಎಂತ ಸಾವ್ಕಾರ, ಎಂತ ಶೆಟ್ಟಿ. ಏ ಕ್ಯೂಡ್ ಅಲ್ಲ.
ಹಾ
ಈಗ ಮಾತಾಡಿದ್ದು ಈ ಕಡೆ ನೆನಪಿಲ್ಲ, ಈಗ ಮಾತಾಡಿದ್ದು ಈ ಕಡೆ ನೆನಪಿಲ್ಲ. ಅವಂದಕ್ ಇವಂದು, ಇವಂದಕ್ ಅವಂದ, ಹಿಂಗ್ ಜೋಡ್ಸಾಕ್ ಬಿಡಣ.
ಹ್ಮ್ ಹೋಗಿ ಹೋಗಿ ಅಂತ ಒಂದ್ ಜೊತೆ ವ್ಯವಹಾರ ಮಾಡಕ್ ಹೋಗಿ ಅಲ್ ನೀ.
ಏ.
ಹೋಲ್ ಬಾ, ನಿನ್ ಕೈಲಿ ಆಗಿಲ್ಲಲ್ಲೋ, ನಾ ಮಾಡ್ ತೋರಿಸ್ತೇನ್ ಬಾ, ನಾ ಇಸ್ಕೊಂಡ್ ಬರ್ತೇನ್ ನಡಿ. ಶೆಟ್ಟಿ ಎಷ್ಟು ಸೊಕ್ಕನಾಗಿರ್ಬೋದು, ನಮ್ಮ ಅಣ್ಣಗ ಅಡ್ಡ ತಿಡ್ಡಿ ಹಚ್ಚಿ ಅವ್ರ ಸತ್ಲನಂತ ಕೇಳ್ತಾನಂತ, ಅವ್ರ ನಿಮ್ ತಂಗಿ ಮದಿವೆನಂತ ಅವ್ನ್ ಕೇಳ್ತಾನಂತ. ಆ ಇವ್ನ ಅವ್ನ್ ಎಷ್ಟು ಸೊಕ್ಕಿನಾಗಿರ್ಬೇಕ. ತಡಿ ಮಾಡು, ನಾವು ಹೋಗೇ ಬಿಡ್ತೇನೆ ಅವ್ರ ಮನಿಗೆ. ನನ್ ಕೊಡ್ಲಿಲ್ಲ ಅಂದ್ರ ಏನ್ ಮಾಡುದು? ನಮ್ಮ ಅಣ್ಣಾಗ ಬಂದ್ಬಿಟ್ಟಿನಿ, ಹೆಂಗಾರ ಮಳ್ ಮಾಡಿ ಒಟ್ಟ ಅವ್ನ್ ಕಡೆ ರೊಕ್ಕ ಇಸ್ಕೊಂಡ್ ಬರ್ಬೇಕ್ ನಾ. ಅಷ್ಟ ಮಾಡ್ತೇನೆ. ನನಗೂ ಶೆಟ್ರ ಮನಿ ಎಲ್ಲ ಐತೋ ಏನು ಇಲ್ಲೇ ಹೋಗೈತೆ. ಹಿಂಗ ಹೋಗ್ಬಿಡನ್ ತಡಿ.
ಏ ಮುತ್ತಣ್ಣ, ಯಾಕೆ ಇಲ್ಲಿ?
ಅವನವನು ರೊಕ್ಕ ಅಲ್ವ, ರೊಕ್ಕ ಕೊಡ್ತೇನೆ ಅಂತ ಹೆಂಗ್ ಮಾಡೀನಿ ಗೊತ್ತ? ನಾವ ಕೊಟ್ಟಿದ್ನಂದ್ರ ಇಟ್ಟದ್ಕೆ ನಮ್ಮ ಅವ್ವ ಉಳಿತಿದ್ಲ. ಅವ್ನ್ ಕೊಡ್ಲಿದ್ದಕ್ಕ ನಮ್ಮ ಅವ್ವ ಸತ್ತು ಹೋದ್ಲು. ಅವನವನು ಸೊಳ್ಳೆ ಮಗ 1 ರೂಪಾಯಿ ಕೊಡ್ಲಿಲ್ಲ.
ಅಯ್ಯೋ.
ಅವ್ನ ಕಡೆನ ಎಷ್ಟ್ ವರ್ಷ ದುಡ್ದ ನಾ ಕೆಲ್ಸ ಮಾಡೀನಿ.
ಹಾ, ಕಡೆಗೂ ಕೊಡ್ಲಿಲ್ಲ ನಿನಗವ?
ಇಲ್ಲ, ಕೊಡ್ಲಿಲ್ಲ.
ಆ ಮಂಗ್ಯನ ಮಗ ನನಗೂ ರೊಕ್ಕ ಕೊಡ್ಲಿಲ್ಲ, ಕೊಡ್ತಾ ಅಂತೇಳಿ ಮನಿಗ್ ಬಾ ಅಂತ ಹೇಳಣ.
ಹ್ಮ್ ಹ್ಮ್
ಮನಿಗ್ ಹೋಗಿ ಕೇಳಿದ್ರ ಹಂಗಾತ್ ಹಿಂಗಾತ್ ಅಂತ ತಗಲಾಟ್ ಮಾಡ್ಬಿಟ್ಟ.
ಹ್ಮ್
ಮನಿಗ್ ಹೋಗಿ ಹೇಳ್ತೇನಿ, ಅಲ್ಲಿ ನಮ್ಮ ಮಾವ ಅತ್ತಿ ಎಲ್ಲಾರು ಬಂದ್ಬಿಟ್ಟಾರ. ನಮ್ ತಂಗಿ ಮದ್ವಿ ಕ್ಯಾನ್ಸಲ್ ಆಗುವಂಗ್ ಮಾಡಿ ಕೈ ಬಿಟ್ಟ.
ಹ್ಮ್
ಈಗ ನಮ್ ತಂಗಿ ಹಠ ತೊಟ್ಟಕಾರ ಅವ್ನ ಮನಿಗೆ ಹೋಗಿ ಕೇಳ್ಕೊಂಡ್ ಬರ್ತಾನ ಅಂತ ಹೇಳಿ ಏನೇನ್ ಕೇಳ್ತೇನ.
ಅಯ್ಯೋ, ಇಲ್ಲ, ಆ ಮಗನ್ ರೊಕ್ಕ ಮಾತ್ರ ಒಟ್ಟ ಹೆಂಗಾರ ಮಾಡಿ ತಕೊಳಬೇಕ ನಾವು.
ಹಾ, ಈ ಸದ ಇಸ್ಕೊಂಡ್ ಹೊಳ್ ಕೊಡದ ಬೇಡ ಅವಂಗ ಮಂಗ್ಯನ ಮಗಗ.
ಅಷ್ಟ್ ಮಾಡ್ಬಿಡ.
ಹಾ.
ನಂದೊಂದ್ ಆಶೀರ್ವಾದ ಇರ್ಲಿ ನಿಮ್ ತಂಗಿಗೆ.
ಹ್ಮ್.
ಬಾ.
ಸೆಟ್ರ ರೀ, ಸೆಟ್ರ
ಆ
ಅದಿರಿ?
ಆ ಅದೇನ್ ಇಲ್ಲಿ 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 ಇಲ್ಲಿ.
ಆರಾಮದಿರಿ?
ಆರಾಮದನವ. ಏಕ, ಏನಾಗ್ಬೇಕಾಗಿತ್ತ?
ನಿಮ್ ಕಡೆ ಸ್ವಲ್ಪ ಕೆಲ್ಸ ಇತ್ತ, ಅದಕ್ಕ ಬಂದಿದ್ದೆ ರೀ ನಾ.
ಏನ್ಪಾ ಈ ಹುಡುಗಿ ನನ್ ಕಡೆ ಕೆಲಸ ಐತೆ ಅಂತಾಳ. ತಡಿ, ಏನಿತ್ ನನ್ ಕಡೆ ಕೆಲಸ?
ಸ್ವಲ್ಪ ದುಡ್ಡ್ ಬೇಕಾಗಿತ್ರಿ ನನ್ಗ.
ದುಡ್ಡ? ಇದೇನು ಪಜೀತಿ ತಂತಿಪ್ಪ ಹುಡುಗಿ ಏನ, ಸುಮ್ಮನೆ ಇರ್ನಿ. ರೊಕ್ಕ ಬೇಕಾಗಿತ್ತ? ಎಷ್ಟು?
2 ಲಕ್ಷ ರೀ.
2 ಲಕ್ಷ? 2 ಲಕ್ಷ ರೂಪಾಯಿ ಕೇಳಕತ್ಲಿಕ್ಕೆ ನೋಡೋಣ. ಎದಕ್ಕ ಅವ್ರ ರೊಕ್ಕ?
ನಮ್ಮ ಮನಿ ಒಳಗ ಮದ್ವಿ ಮಾಡ್ತಾರಂತ್ರಿ, ಅದಕ್ರಿ.
ಅವನಂಗ್ ಗೊತ್ತಾಕತಿ? ಮದ್ವಿ ಎಲ್ಲ ಒಲ್ಲೆ ಅಂದ್ಬಿಡಲ್ಲಿ.
ಅಂದರಿ, ಕೇಳಾತಿಲ್ಲ ರೀ ನಮ್ಮಪ್ಪ ಅವ್ವ.
ನಾ ಹೇಳ್ದಂಗ್ ಕೇಳ್ತಿ?
ಹಾ ರೀ, ಹೇಳ್ರಿ.
ನಿನಗ 2 ಲಕ್ಷ ರೂಪಾಯಿನ ಕೊಡ್ತೇನೆ.
ಹಾ ರೀ.
ಮದುವೆಯಾಗ.
ಹ್ಮ್.
ಹಾ, ಚಂದಾಗಿರ್ಬೇಕ.
ಹಾ ರೀ.
ಮತ್ ಬರ್ಬೇಕ್ ನೀ ಇಲ್ಲೇ.
ಹಾ, ಬರ್ತೇನ್ರಿ, ಮದಿವಾಗಿನ್ ಬರ್ತೇನ್ರಿ.
ಬರ್ತೀಯಲ್ಲ?
ನೀನೊಂದ್ ಶೆಟ್ಟಿ ಯಾಕೋ ಜೊಲ್ ಸೊರ್ಸಾತನ ಅನ್ಸುತ್ತ. ನಿನ್ ತಲಿನ ಬೋಳಿಸ್ಬಿಡುನ್ ತಡಿ. ನಿನ್ ಪ್ಲಾನ್ ಯಾಕೋ ವರ್ಕೌಟ್ ಆಗತೈತಿ, ಜಮಾಯಿಸ್ಬಿಡುನ್ ಈಗ.
ಲಕ್ಷ್ಮವ್ವ, 2 ಲಕ್ಷ. ನಿನ್ನ ಕಾಲ್ಗುಣದಿಂದ ಹುಡುಗಿ ಮಸ್ತ್ ಐತೆ. ಇವ 2 ಲಕ್ಷ ಅದಾವ.
ಹಾ ರೀ.
ತಗೋ, ಬರ್ಬೇಕಾ ಮತ್ತೆ?
ಹಾ ರೀ, ಬರ್ತೇನ್ರಿ.
ಅವಾಗ ಅವಾಗ ಬಾ.
ಹ್ಮ್.
ಹೋಗ್ ಜೋಪಾನ. ಹಾ.
ಇದು ರೊಕ್ಕ ನನ್ ಕೈಗ್ ಸಿಕ್ತ, ಇನ್ ನೀವ್ ಮಗನ್ ಆಟ ಆಡ್ಸನ್. ನಮ್ಮ ಅಣ್ಣಗ ಹಿಂಗ್ ಹೇಳ್ ಕಳ್ಸ್ಯಾನ, ನಮ್ಮ ಅಣ್ಣನ ವಿಷಯನ ಹೇಳದ್ ಬ್ಯಾಡಿ ಅವಂಗ.
ಹೋಯ್ ಬರ್ತಿ?
ಹಾ ರೀ, ಬಾಯ್ ರೀ.
ಹಾ, ಹೋಯ್ ಬಾ.
Forget what they doing, keep on.